ತಮ್ಮೆಲ್ರಿಗೂ ಬಸವ ಅಕ್ಯೂ ಅಕಾಡೆಮಿಗೆ ಸ್ವಾಗತ. ಔಷಧ ರಹಿತ ಜೀವನ ಮಾಡೋದು ನಮ್ಮ ಗುರಿ. ಡೆಫಿನೆಟ್ ಆಗಿ it is possible. ಯಾಕಂದ್ರೆ ನಮ್ಮ ಹಿರಿಯರೆಲ್ಲ ಮಾಡಿದ್ದಾರೆ, ನಾವ್ಯಾಕೆ ಮಾಡೋಕ್ಕಾಗಲ್ಲ? ನಮ್ಮ ಹಿರಿಯರು ಏನು ಮಾಡಿದ್ದಾರೆ, ನಾವು ಅದನ್ನ ಮಾಡೋದ್ರಿಂದ ಡೆಫಿನೆಟ್ ಆಗಿ ಆರೋಗ್ಯಪೂರ್ಣವಾಗಿ ಮತ್ತು ದೈಹಿಕವಾಗಿ ಮಾನಸಿಕವಾಗಿ ಸ್ಟ್ರೆಂಥನ್ ಆಗಿರ್ಬೋದು. ಇವತ್ತಿನ ಯುವ ಜನಾಂಗ ಸಾಮಾನ್ಯವಾಗಿ ಮೆಂಟಲಿ ಇನ್ಸ್ಟೇಬಲ್ ಆಗಿರ್ತಾರೆ. ಒಂದು ಚಿಕ್ಕ ಒಂದು ತೊಂದರೆ ಆಯ್ತು, ಒಂದು ಚಿಕ್ಕ ಫೇಲ್ಯೂರ್ ಆಯ್ತು, ಅದನ್ನ ಪಾಸಿಟಿವ್ ಆಗಿ ತಗೊಳ್ತಾ ಇಲ್ಲ. ಸೊ ಯಾಕಾಗಿಲ್ಲ ಅಂತ ಒಂದು ಡಿಪ್ರೆಸ್ಡ್ ಮೈಂಡ್ ಅಲ್ಲಿ ಹೋಗ್ತಾ ಇದ್ದಾರೆ. ಇದೆಲ್ಲ ಯಾಕಾಗ್ತಿದೆ ಅಂದ್ರೆ ಡೆಫಿನೆಟ್ ಆಗಿ mind is a powerful tool. ನಮ್ಮ ಹಿರಿಯರ ಆ ಮೈಂಡ್ ಅನ್ನ ಪಳಗಿಸೋದನ್ನ ಕಲ್ತಿದ್ರು ಸುಮಾರು ಒಂದು ಟ್ರೆಡಿಷನಲ್ ವೇನಲ್ಲಿ. ಇವತ್ತು ನಾವು ದೇಹಕ್ಕೆ ಇಂಪಾರ್ಟೆನ್ಸ್ ಕೊಡ್ತಾ ಇದೀವಿ, ಅಚೀವ್ಮೆಂಟ್ಗೆ ಇಂಪಾರ್ಟೆನ್ಸ್ ಕೊಡ್ತಾ ಇದೀವಿ, ನಮ್ಮ ಮನಸ್ಸನ್ನ ಸದೃಢಗೊಳಿಸೋದು ಹೇಗೆ ಅಂತ ನಾವು ಇಂಪಾರ್ಟೆನ್ಸ್ ಕೊಡ್ತಾ ಇಲ್ಲ. ಸೊ ಇದನ್ನ ನಾವು ಕಲರ್ ಥೆರಪಿನಲ್ಲಿ ಮಾಡ್ಬೋದು. ನಮ್ಮ ಹಿರಿಯರು ನಮಗೋಸ್ಕರ ಬಿಟ್ಟೋಗಿದ್ದಾರೆ. ಸೊ ನಿಮ್ಗೆಲ್ಲ ಗೊತ್ತಾಗಿರ್ಬೋದು, ಪಿಂಕ್ ಕಲರ್ ಇದು ಒಂದು ಅದ್ಭುತವಾದ ಒಂದು ಎನರ್ಜಿನ ಕೊಡುತ್ತೆ ಮೈಂಡಿಗೆ. ಸೊ ನೋಡಿ, ಎರಡು ಮಿಡಲ್ ಫಿಂಗರ್ ಉಗುರು ಕೆಳಗಡೆ ಜಸ್ಟ್ ಈ ತರ ಪಿಂಕ್ ಕಲರ್ ಹಾಕಿ, ಈ ಎರಡು ಮಿಡಲ್ ಫಿಂಗರ್ಗೆ ಪಿಂಕ್ ಕಲರ್ ವಾರಕ್ಕೊಂದು ದಿವಸ, ವೀಕ್ಲಿ ಒನ್ಸ್ ಟ್ವೈಸ್ ನಿಮ್ಮ ಮಕ್ಕಳಿಗೆ ಹಾಕಿ ಒಂದ್ 2-3 ಗಂಟೆ ಇದ್ರೆ ಸಾಕು. ಇದರಿಂದ ಏನಾಗುತ್ತೆ, ಗೆಲುವು ಸೋಲುಗಳನ್ನ ಈಕ್ವಲ್ ಆಗಿ ತಗೋಬೇಕು ಅಂತಂದ್ರೆ ಪಿಂಕ್ ಕಲರ್ ಅದ್ಭುತವಾದ ಕೆಲಸ ಮಾಡುತ್ತೆ. ಇದನ್ನ ನಿಮ್ಮ ಮಕ್ಕಳಿಗೆ ವಾರಕ್ಕೊಂದ್ಸತಿ ಹಾಕಿ. ಮೆಂಟಲ್ ಇನ್ಸ್ಟೇಬಲ್ ಇರ್ತಾರಲ್ಲ, ಒಂದ್ಸತಿ ಆಗುತ್ತೆ ಅಂತಾರೆ, ಒಂದ್ಸತಿ ಆಗಲ್ಲ ಅಂತಾರೆ, ಒಂದ್ಸತಿ ಮಾಡ್ತೀನಿ ಅಂತಾರೆ, ಒಂದ್ಸತಿ ಮಾಡಲ್ಲ ಅಂತಾರೆ. ಇದೆಲ್ಲ ಇನ್ಸ್ಟೆಬಿಲಿಟಿ, ಮೈಂಡ್ ಸ್ಟ್ರೆಂತ್ ಇರಲ್ಲ. ಆಲ್ವೇಸ್ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿರ್ತಾರೆ ಡಿಸಿಷನ್ಸ್ಗೆ. ಮಾಡ್ಲಾ ಬೇಡ, ಕೊಡ್ಲಾ ಬೇಡ ಅಂತ ಇನ್ನೊಬ್ರನ್ನೇ ಕೇಳ್ತಿರ್ತಾರೆ. ಚಾಡಿ ಮಾತನ್ನೇ ಯಾವಾಗ್ಲೂ ಕೇಳ್ತಾ ಇರ್ತಾರೆ. ಸೊ ಈ ಚಾಡಿ ಮಾತನ್ನ ಕೇಳೋದು ಬಿಟ್ಟು ಸ್ವಂತವಾಗಿ ನಿರ್ಧಾರ ತಗೋಬೇಕು ಅಂತಂದ್ರೆ ಬಲಗಡೆ ಮಧ್ಯದ ಬೆರಳಲ್ಲಿ ಈ ಪಿಂಕ್ ಕಲರ್ನ ವಾರಕ್ಕೆ ಒಂದ್ ಸರಿನೋ ಎರಡ್ ಸರಿನೋ ಜಸ್ಟ್ ಒಂದು 2-3 ಗಂಟೆ ಹಾಕ್ತಾ ಬನ್ನಿ. ಕೆಲವೇ ವಾರಗಳಲ್ಲಿ ನೀವು ಸ್ವಂತ ಯೋಚನೆ ಮಾಡಕ್ ಸ್ಟಾರ್ಟ್ ಮಾಡ್ತೀರಾ, ದೃಢ ನಿರ್ಧಾರ ಮಾಡಕ್ ಸ್ಟಾರ್ಟ್ ಮಾಡ್ತೀರಾ. ನನಗಿದು ಬೇಕು, ಇದು ಮಾಡ್ತೀನಿ, ಇದು ಬೇಡ ಹೋಗ್ಲಿ, ಬರೋದ್ ಬರ್ಲಿ ಹೋಗೋದು ಹೋಗ್ಲಿ. ಈ ಒಂದು ವಚನಗಳಲ್ಲಿ ಹೇಳ್ದಂಗೆ ಬಾರದು ಬಪ್ಪದು ಬಪ್ಪದು ತಪ್ಪದು ಅಂತೇಳಿ ಅವ್ರು ಏನ್ ಹೇಳಿದ್ದಾರೆ ಅದನ್ನ ನೀವು ಪಿಂಕ್ ಕಲರ್ ಇಂದ ಅಚೀವ್ ಮಾಡ್ಬೋದು. ಇನ್ನೂ ಹೆಚ್ಚಿನ ವಿಷಯಗಳನ್ನ ಕಲಿಯೋದಕ್ಕೆ ಇದೇ ಮೇ 14ನೇ ತಾರೀಕು Basava Acu Academy ಕಡೆಯಿಂದ ಒಂದು ವರ್ಕ್ಶಾಪ್ ನಡೀತಾ ಇದೆ. ಒಂದು ತಿಂಗಳ ಕಾಲ ಇರುತ್ತೆ ಇದು. ಪ್ರತಿ ಬುಧವಾರ ಮತ್ತು ಗುರುವಾರ ಈ ಕೋರ್ಸ್ ತಾವೆಲ್ಲರೂ ಜಾಯಿನ್ ಆಗ್ಬೋದು. ಸುಮಾರು ವಿಷಯಗಳನ್ನ ಇದರಲ್ಲಿ ಬಣ್ಣ ಥೆರಪಿ ಬಗ್ಗೆ ತಿಳ್ಕೊಬೋದು. ಇದೊಂದು ಅದ್ಭುತವಾದ ವರ್ಕ್ಶಾಪ್, ಮಿಸ್ ಮಾಡ್ಕೋಬೇಡಿ. ವೆರಿ ರೇರ್ ಆಗಿ ನಡೆಯುತ್ತೆ. ತಮ್ಮೆಲ್ರಿಗೂ ಸ್ವಾಗತ. Welcome to Basava Acu Academy.